ಸಂಪೂರ್ಣ ಆಗಬೇಕು, ಬ್ಲಾಕ್ ಕಮಿಟಿ ಸಂಪೂರ್ಣ ಆಗಬೇಕು. ಇದೆಲ್ಲ ಜಿಲ್ಲೆ ಮಹಿಳೆ ಮತ್ತು ಪುರುಷರು ಎರಡು ಆಗಬೇಕು. ಈ ಜಿಲ್ಲೆ ಮಹಿಳೆಯರಿಗೂ ಪುರುಷರಿಗೂ ಏನು ವ್ಯತ್ಯಾಸ ಇವಾಗ ನೀವು ಕೇಳ್ಬೋದು. ಮಹಿಳೆಯರು ಹೇಳಿದ್ರು ಇವಾಗ ಅಣ್ಣವರು, ಯಾಕೆ ಮಹಿಳೆಯರಿಗೆ ಸ್ಟ್ರೀಟ್ ವೆಂಡರ್ ಆಕ್ಟ್ ಅಡಿಯಲ್ಲಿ, ಕಾನೂನಿನ ಅಡಿಯಲ್ಲಿ ಅವ್ರಿಗೆ ಬಹಳ ಸವಲತ್ತುಗಳಿದೆ. ಮಹಿಳೆಯರಿಗೂ ಸವಲತ್ತಿದೆ, ಪುರುಷರಿಗೂ ಸವಲತ್ತಿದೆ. ಈ ಮಹಿಳೆಯರಿಗೆ ಸವಲತ್ತು ಹೆಂಗಿದೆ ನೀವು ಕ್ವಶನ್ ಮಾಡ್ಬೋದು. ನಾವು ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ, ಮಹಿಳೆ ಇವಾಗ ಗಂಡಸರು ಹೆಂಗಸರು ಮಾತಾಡೋದು ಬಹಳ ಡಿಫ್ರೆಂಟ್ ಇದೆ. ಹೆಂಗಸರು
ನಾನು
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದಿಂದ ಮಹತ್ವದ ಸಭೆ ನಡೆದಿದೆ. ತಾವೆಲ್ಲ ಬಂದಿದ್ದೀರಾ, ಹೇಳಿ ಸರ್ ಸಭೆ ಬಗ್ಗೆ.
ನಮಸ್ತೆ, ನಾನು MOHAMMED IQBAL ಅಂತೇಳಿ, ಬ್ಲಾಕ್ ಸಂಘಟನಾ ಕಾರ್ಯದರ್ಶಿ, ಮೊಳಕಾಲ್ಮೂರು. ಇವತ್ತು ನಾವು ಬಂದಿರೋ ಉದ್ದೇಶ ಏನಂದ್ರೆ, ಇವತ್ತು ಬೀದಿ ಬದಿ ವ್ಯಾಪಾರಿ ಸಂಘದ ರಾಜ್ಯ ಸಂಘದ ಅಧ್ಯಕ್ಷರಾಗಿ ಇವತ್ತು ಮೀಟಿಂಗ್ ಕರೆದಾರೆ. ನಾವು ಬಂದಿರೋ ಉದ್ದೇಶ ಏನಂದ್ರೆ, ನಮ್ಮ ಸ್ಥಳೀಯ ಶಾಸಕರಾದ ಎನ್ ವಿ ಗೋಪಾಲಕೃಷ್ಣ ಅವರ ಶಿಫಾರಸಿನ ಮೇರೆಗೆ ಹಾಗೂ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕಲೀಮುಲ್ಲಾ ಅವರ ಆದೇಶದ ಮೇರೆಗೆ ಇವತ್ತು ನಮ್ಮ ಆಸಿಫುಲ್ಲಾ ಅವರಿಗೆ ಈ ಬೀದಿ ಬದಿ ವ್ಯಾಪಾರದ ವಿಂಗಿನ ಆ, ತಾಲೂಕು ಅಧ್ಯಕ್ಷರನ್ನಾಗಿ ಮಾಡಬೇಕಂತ ಸಲುವಾಗಿ ಇವತ್ತು ಮೊಳಕಾಲ್ಮೂರಿನಿಂದ ನಾವು ಬೆಂಗಳೂರು ಆಗಮಿಸಿ ಈ ಮಹತ್ವ ಸಭೆಗೆ ಆಗಮಿಸಿವಿ ಸರ್.
ಸರ್, ಮತ್ತೆ ಅದೇ ರಿಪಿಟೇಷನ್ ಪ್ರಶ್ನೆ ಅಂತಲ್ಲ ನೋಡಿ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್, ಸಂಬಂಧಪಟ್ಟಿದ ಇಲಾಖೆ ಅಧಿಕಾರಿಗಳೆಲ್ಲ ಒಂದು ಒಳ್ಳೆ ಮಹತ್ವದ ಮೀಟಿಂಗ್ ಮಾಡಿ, ಸಭೆ ಮಾಡಿ, ಬಹಳಷ್ಟು ಎಫರ್ಟ್ ಹಾಕಿ, ಹಾರ್ಡ್ ವರ್ಕ್ ಮಾಡಿ ಒಂದು ಐದು ಗ್ಯಾರಂಟಿ ಕೊಟ್ಟು ಯಾವುದೇ ಒಂದು ಜಾತಿ ಮತ ಭೇದ ಭಾವ ಇದ್ರೆ ಒಂದು ಬಡವರಿಗೋಸ್ಕರ ತೊಂಬತ್ತಾರು ಸಾವಿರ ಕೋಟಿ ಮೀಸಲಿಟ್ಟಿದ್ದಾರೆ. ನಿಮ್ಮ ಅನುಭವ, ಎಕ್ಸ್ಪೀರಿಯನ್ಸ್ ಏನ್ ಅನ್ಸುತ್ತೆ ಸರ್?
ಸರ್, ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಸರ್ವರಿಗೂ ಸಮಪಾಲು ಸಮಬಾಳು ಸರ್. ಕಾಂಗ್ರೆಸ್ ಪಕ್ಷ ಏನಿದ್ರು ಬಡವರ ಪಕ್ಷ ಸರ್ ಇದು. ಕಾಂಗ್ರೆಸ್ ಪಕ್ಷದಲ್ಲಿ ನಾವೆಲ್ಲರೂ ಮೊದಲಿಂದ ಕಾಂಗ್ರೆಸ್ ಪಕ್ಷಕ್ಕೆ ದುಡಿದು ಸಕ್ರಿಯವಾಗಿ ಇವತ್ತು ಸರ್ಕಾರ ಬರಕ್ಕೆ ನಾವು ತೊಂಬತ್ತು ಪರ್ಸೆಂಟ್ ಮುಸ್ಲಿಂ ಮತದಾನ ಚಲಾಯಿಸೋದ್ರಿಂದ ಈ ಸರ್ಕಾರ ಬರಕ್ಕೆ ಉದ್ದೇಶ ಸರ್. ಇದು ಕಾಂಗ್ರೆಸ್ ಗ್ಯಾರಂಟಿಯಿಂದ ಎಲ್ಲರ ಬಾಳು ಹಸನ ಆಗೈತೆ. ಎಲ್ಲರ ಗ್ಯಾರಂಟಿಯಿಂದ ಎಲ್ಲ ಮಹಿಳೆಯರಿಗೆ ಹಾಗೂ ಆರ್ಥಿಕವಾಗಿ ದುರ್ಬಲ ಹೊಂದಿದವ್ರಿಗೆ ಎಲ್ಲರಿಗೂ ಸಹ ಪ್ರಗತಿ ಹೊಂದಲು ಈ ಗ್ಯಾರಂಟಿಗಳು ಕಾರಣ ಆಗಿದೆ ಸರ್. ಈ ಗ್ಯಾರಂಟಿಯಿಂದ ಪ್ರತಿ ಕುಟುಂಬಕ್ಕೆ ಐದು ಸಾವಿರ ರೂಪಾಯಿ ಆ, ಆದಾಯನೂ ಬರ್ತಾ ಇದೆ ಸರ್. ಈ ಗ್ಯಾರಂಟಿಯಿಂದ ಜನರು ವಿಶ್ವಾಸದಿಂದ ಮುಂದಿನ ಸತಿ ನಾವು ಕಾಂಗ್ರೆಸ್ ಆಯ್ಕೆ ಮಾಡ್ಬೇಕಂತ ಉದ್ದೇಶದಿಂದ ಜನರು ಅಷ್ಟು ಹುಮ್ಮಸ್ಸಾಗಿದ್ದಾರೆ ಸರ್. ಈ ಗ್ಯಾರಂಟಿಯಿಂದ ನಮ್ಮ ಬಾಳು ಹಸನಾಗಿದೆ ಅಂತ ಈ ವಿಷಯ ಹೇಳಕ್ಕೆ ಬಯಸ್ತೀನಿ ಸರ್.
ಪರಿಚಯ ಮಾಡ್ಕೊಳ್ಳಿ ಸರ್, ನಿಮ್ಮ ಹೆಸರು, ನಿಮ್ಮೂರು, ನೀವೇನಾಗಿದ್ದೀರಾ?
ಸರ್, ನಾನು MOHAMMED IQBAL ಅಂತೇಳಿ, ಕಾಂಗ್ರೆಸ್ ಬ್ಲಾಕ್ ಸಂಘಟನಾ ಕಾರ್ಯದರ್ಶಿ, ಮೊಳಕಾಲ್ಮೂರು, ಚಿತ್ರದುರ್ಗ ಜಿಲ್ಲೆ ಸರ್.